ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಒಂದು ನಿಯಮವನ್ನು ಜಾರಿಗೆ ತರ್ತಾರೆ, ಒಂದು ರೂಲ್. ಅಂದರೆ ಅಲ್ಲಿ ಅಲಿಖಿತ ಸಂವಿಧಾನ, ಇದೇನು ಮಾಡಲೇಬೇಕಂತಿಲ್ಲ, ಲಿಖಿತವಾಗಿ ಬರೆದಿಟ್ಟಿಲ್ಲ ಈ ಪಕ್ಷದಲ್ಲಿ ಹೀಗೇ ಇರಬೇಕು ಅಂತ. ಆದರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಂದೆ ನನಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಪ್ಪತ್ತೈದು ವರ್ಷ ದಾಟಿದಂಥ ಯಾರೊಬ್ಬರು ಕೂಡ ರಾಜಕಾರಣದಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ಅಥವಾ ಚುನಾವಣಾ ರಾಜಕಾರಣದಲ್ಲಿ ಇರುವಂತಿಲ್ಲ. ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಘೋಷಿಸಿ ಅವರು ಸಲಹಾ ಮಂಡಳಿಯಲ್ಲಿ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರಬೇಕು ಅನ್ನೋ ನಿಯಮವನ್ನು ಜಾರಿಗೆ ತರ್ತಾರೆ. ಸೊ ಆ ರೂಲ್ ಪ್ರಕಾರನೇ ಅಡ್ವಾಣಿಯವರು ನಿವೃತ್ತಿಯನ್ನು ಘೋಷಿಸಬೇಕಾಗುತ್ತೆ, ಯಡಿಯೂರಪ್ಪನವರು ನಿವೃತ್ತಿಯನ್ನು ಘೋಷಿಸಿ ಇಳಿಬೇಕಾಗುತ್ತೆ ಮುಖ್ಯಮಂತ್ರಿ ಹುದ್ದೆಯಿಂದ. ಸೊ ಈಗ ಆ ಒಂದು ಕಾಲ ನರೇಂದ್ರ ಮೋದಿ ಅವರಿಗೆ ಬಂದಿದೆ. ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಸೊ ಎಪ್ಪತ್ತಾರನೇ ವರ್ಷಕ್ಕೆ ನರೇಂದ್ರ ಮೋದಿ ಅವರು ಕಾಲಿಡ್ತಾರೆ. ಸೊ ಆ ಕಾಲಿಟ್ಟಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ತಮ್ಮ ಅಧಿಕಾರವನ್ನು ತ್ಯಾಗ ಮಾಡಬೇಕಾಗುತ್ತಾ, ಅಧಿಕಾರವನ್ನು ಬಿಟ್ಕೊಡ್ಬೇಕಾಗುತ್ತಾ? ಸೊ ಒಂದು ವೇಳೆ ಏನಾದರೂ ನರೇಂದ್ರ ಮೋದಿ ಅವರು ನಾನೇ ಮಾಡಿದ್ದಪ್ಪ ಈ ರೂಲು, ಸೊ ನಾನೇ ಅದ್ರ ಬಹಿಷ್ಕರಿಸೋಕ್ಕಾಗಲ್ಲ ಅಂತ ನೇರ ರಾಜೀನಾಮೆಯನ್ನು ಕೊಟ್ಟರೆ ಆ ಹುದ್ದೆಗೆ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಯಾರನ್ನ ಘೋಷಣೆ ಮಾಡ್ಬೋದು? ಸೊ ನಮಗೆ ತಿಳಿದ ಹಾಗೆ ನರೇಂದ್ರ ಮೋದಿಯ ಹಿಂಬಾಲಕರು, ನರೇಂದ್ರ ಮೋದಿ ಏನು ಯಾವತ್ತು ಮುಖ್ಯಮಂತ್ರಿ ಆದರು, ಗುಜರಾತಲ್ಲಿ ನರೇಂದ್ರ ಮೋದಿ ಯಾವತ್ತು ಮುಖ್ಯಮಂತ್ರಿ ಆದರು ಅವತ್ತಿನಿಂದ ಇವತ್ತಿನವರೆಗೆ, ಟುಡೇ ಸ್ಟಿಲ್ ಇವತ್ತಿನವರೆಗೂ ಕೂಡ ನರೇಂದ್ರ ಮೋದಿಯ ಹಿಂಬಾಲಕರಾಗಿ ಅವರಿಗೆ ತೀರಾ ಆಪ್ತರಾಗಿರ್ತಕ್ಕಂಥದ್ದು ಅಂದರೆ ಅಮಿತ್ ಶಾ. ಹಾಗಾದರೆ ತಮ್ಮ ಉತ್ತರಾಧಿಕಾರಿಯಾಗಿ ಅಮಿತ್ ಶಾ ಅವರನ್ನು ನೇಮಿಸ್ತಾರಾ ಅನ್ನೋ ವಿಚಾರ ಇಲ್ಲಿ ಚರ್ಚೆಗೆ ಬರುತ್ತೆ. ಆದರೆ ಆರ್ ಎಸ್ ಎಸ್ ಬೇರೆದೇ ಇದನ್ನ ಇಟ್ಕೊಂಡು ಕೂತಿದೆ. ಯಾಕೆಂದ್ರೆ ಈಗಲ್ಲ, ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲೇ, ಸರಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆ ಏನಾಯಿತು? ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆಯಲ್ಲೇ ಆರ್ ಎಸ್ ಎಸ್ ನರೇಂದ್ರ ಮೋದಿ ಅವರನ್ನ ನೀವು ರಾಜಕೀಯ ನಿವೃತ್ತಿಯನ್ನು ಘೋಷಿಸ್ಬಿಡಿ, ನಿಮಗೆ ಈ ಇದಕ್ಕೆ ಇಪ್ಪ ಎಪ್ಪತ್ತೈದು ವರ್ಷ ಆರಂಭ ಆಗುತ್ತೆ, ಹಾಗಾಗಿ ನೀವು ರಾಜಕೀಯ ನಿವೃತ್ತಿಯನ್ನು ಘೋಷಿಸಿ, ನಾವು ನಿಮ್ಮ ಸ್ಥಾನಕ್ಕೆ ನಿತಿನ್ ಗಡ್ಕರಿಯನ್ನ ತಂದು ಕೂರಿಸ್ತೇವೆ ಅನ್ನೋ ವಿಚಾರವನ್ನ ಮುಂದಿಟ್ಟಿದ್ರು. ಆದರೆ ಅದಕ್ಕೆ ಮೋದಿ ಟೀಮ್ ಏನಿತ್ತು ಅದು ಸೆಡ್ ಹೊಡಿತು ಆರ್ ಎಸ್ ಎಸ್ಗೆ. ಆರ್ ಎಸ್ ಎಸ್ನ ವಿರೋಧಿಸ್ತು, ನಿಮ್ಮ ಅಗತ್ಯನೇ ಇಲ್ಲ ನಮಗೆ, ಆರ್ ಎಸ್ ಎಸ್ ಇಲ್ಲದೆ ಕೂಡ ಭಾರತೀಯ ಜನತಾ ಪಕ್ಷ ಒಂದು ಪಕ್ಷವಾಗಿ ಬೆಳೀತಿಲ್ಲ, ಬೆಳೆದು ನಿಂತಿದೆ. ಈಗ ನಮ್ಮದು ದೊಡ್ಡ ಬಹುದೊಡ್ಡ ಪಕ್ಷ, ನಾವು ನಮಗೆ ಆರ್ ಎಸ್ ಎಸ್ ಅಗತ್ಯ ಇಲ್ಲ ಅನ್ನೋ ಹೇಳಿಕೆ ಹೇಳಿಕೆಯನ್ನ ರಾಷ್ಟ್ರೀಯ ಅಧ್ಯಕ್ಷರು ಕೊಡ್ತಾರೆ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕೊಡ್ತಾರೆ. ಸೊ ಆ ಮುಖಾಂತರ ಆರ್ ಎಸ್ ಎಸ್ ಅಗತ್ಯ ಇಲ್ಲ ಅಂತ ಸೂಚ್ಯವಾಗಿ ಹೇಳುತ್ತೆ. ಆದರೂ ಕೂಡ ಆರ್ ಎಸ್ ಎಸ್ ಬಿಡಲ್ಲ, ಹಠ ಮಾಡಿ ನರೇಂದ್ರ ಮೋದಿಯನ್ನ ಚುನಾವಣೆ ಹತ್ತಿರಕ್ಕೆ ಬಂದಾಗಲೂ ಕೂಡ ಮಿಡ್ ನೈಟ್ ಮೀಟಿಂಗ್ ನಡೆಸುತ್ತೆ. ಆ ಮೀಟಿಂಗಲ್ಲಿ ಕೂಡ ಕೊನೆಯ ರಿಕ್ವೆಸ್ಟ್ ಆಗಿ ಕೇಳುತ್ತೆ, ನೀವು ಈಗ ಹುದ್ದೆಯಿಂದ ಕೆಳಗಿಳಿರಿ, ನಿರ್ಗಮಿಸಿ, ನೀವು ಯಾವುದೇ ಕಾರಣಕ್ಕೂ ಈ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಬೇಡ.
ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ ಅಂತ. ಬಟ್ ಅದನ್ನ ನರೇಂದ್ರ ಮೋದಿ ಅವರು ಧಿಕ್ಕರಿಸ್ತಾರೆ. ಜೊತೆಗೆ ನಿತಿನ್ ಗಡ್ಕರಿ ಗಡ್ಕರಿ ಅವರಿಗೆ ಬಿ ಫಾರಂ ಕೊಡ್ಲಿಕ್ಕೂ ಕೂಡ ತಡ ಮಾಡ್ತಾರೆ, ಸರಿ ಟೈಮಿಗೆ ಕೊಡಲ್ಲ. ಜೊತೆಗೆ ಇನ್ನೊಂದೇನಂದ್ರೆ ನಿತಿನ್ ಗಡ್ಕರಿ ಅವರಿಗೆ ಬಿ ಫಾರಂ ಕೊಡೋದು ಲೇಟ್ ಆಗಿ, ಆಕ್ಚುಲಿ ಫಸ್ಟ್ ಬ್ರಾಂಚ್ ಲೀಡರ್ ಪ್ರ ನರೇಂದ್ರ ಮೋದಿಯ ನಂತರ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗತಕ್ಕಂಥ ಯೋಗ್ಯತೆ ಇರ್ತಕ್ಕಂಥ ನಿತಿನ್ ಗಡ್ಕರಿ ಅವರಿಗೆ ವೇಟಿಂಗ್ ಲಿಸ್ಟ್ ಟಿಕೆಟ್ ಕೊಡ್ತಾರೆ. ಬಿ ಫಾರಮ್ನ ಬಿ ಫಾರಂ ಘೋಷಣೆ ಮಾಡ್ತಾರೆ, ಫಸ್ಟ್ ಲಿಸ್ಟಲ್ಲಿ ಘೋಷಣೆ ಮಾಡಲ್ಲ, ವೇಟಿಂಗ್ ಲಿಸ್ಟಲ್ಲಿ ಅವರಿಗೆ ಬಿ ಫಾರಮ್ನ ಕೊಡ್ತಾರೆ. ಕಾಯ್ದು ವೆಯ್ಟ್ ಮಾಡಿ ಬಿ ಫಾರಂ ತಗೊಳ್ತಾರೆ ನಿತಿನ್ ಗಡ್ಕರಿ ಅವರು. ಕಾರಣ ಏನಂದ್ರೆ ಯುವ ನನ್ನ ವಿರೋಧಿ ಅನ್ನೋದು ರೀತಿಯಲ್ಲಿ ಟ್ರೀಟ್ ಮಾಡಲಿಕ್ಕೆ ಆರಂಭಿಸ್ತಾರೆ. ಮತ್ತೊಂದು ಕಡೆ ಎಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ನನ್ನ ಹುದ್ದೆಗೆ ಕಾಲಾಗ್ತಾ ಅಡ್ಗಾಲ ಹಾಕ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಒಂದ್ ಕಡೆ ಯೋಗಿ ಆದಿತ್ಯನ ಕೂಡ ತುಣಿಯುವಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಹೋಗ್ತಾರೆ. ಬಟ್ ಈಗ ಏನ್ ಮಾಡ್ತಾರೆ, ಎಪ್ಪತ್ತೈದು ವರ್ಷ ತುಂಬಿದ ನಂತರ ರಾಜಕೀಯ ನಿವೃತ್ತಿಯನ್ನ ಘೋಷಿಸಬೇಕು. ಇದು ಭಾರತೀಯ ಜನತಾ ಪಕ್ಷದ ಅಲಿಖಿತ ನಿಯಮ. ಅಡ್ವಾಣಿಯವರ ತುಣಿಯೋ ಭರದಲ್ಲಿ ಅಡ್ವಾಣಿಯವರನ್ನ ಪ್ರಧಾನಮಂತ್ರಿ ಹುದ್ದೆಯಿಂದ ದೂರ ಇಡುವಂತಹ ಯೋಚನೆಯಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರೇ ತಂದದ್ದು ಈ ಒಂದು ರೂಲನ್ನ. ಎಪ್ಪತ್ತೈದು ವರ್ಷ ನಂತರ ಯಾರೂ ಕೂಡ ಅಧಿಕಾರದಲ್ಲಿ ಇರುವಂತಿಲ್ಲ, ಅಧಿಕಾರ ರಾಜಕಾರಣಕ್ಕೆ ನಿವೃತ್ತಿಯನ್ನು ಘೋಷಿಸಿ ಬಿಜೆಪಿಗೆ ಸಲಹೆ ಸೂಚನೆಯನ್ನು ಕೊಟ್ಕೊಂಡು ಸಲಹಾ ಮಂಡಳಿ ಇರಬೇಕು ಅಂತ. ಸೊ ಈಗ ಆ ಒಂದು ಚಾನ್ಸ್, ಆ ಒಂದು ಇದು ಈಗ ನರೇಂದ್ರ ಮೋದಿ ಅವರಿಗೆ ಬಂದಿದೆ. ಎಪ್ಪತ್ತೈದು ವರ್ಷ ತುಂಬ್ತಾ ಇದೆ ಈ ಸೆಪ್ಟೆಂಬರ್ಗೆ. ಸೊ ಆಗ ನೀವು ಅಧಿಕಾರವನ್ನು ಬಿಟ್ಕೊಡ್ಲೇಬೇಕು, ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ನಮಗದು ಗೊತ್ತಿಲ್ಲ, ಆದರೆ ನೀವು ರಾಜಕೀಯ ನಿವೃತ್ತಿಯನ್ನು ಘೋಷಿಸಬೇಕು ಅಂತ ಆರ್ ಎಸ್ ಎಸ್ ಹಠ ಹಿಡಿದು ಕೂತಿದೆ. ಆದರೆ ಆರ್ ಎಸ್ ಎಸ್ ಹೇಳ್ತಕ್ಕಂಥ ನಿತಿನ್ ಗಡ್ಕರಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಮೋದಿಯವರು ಒಪ್ತಾರ? ಯಾಕೆಂದ್ರೆ ಮೋದಿ ಇರ್ತಕ್ಕಂಥ ನನ್ನ ನಂತರ ನನ್ನ ಸ್ಥಾನವನ್ನ ತುಂಬತಕ್ಕಂಥವ್ರು ಇದ್ರೆ ಅದ್ರ ಅಮಿತ್ ಶಾ ಅಂತ ಇಟ್ಕೊಂಡು ಕೂತಿದ್ದಾರೆ. ಬಟ್ ಇಲ್ಲಿ ಆರ್ ಎಸ್ ಎಸ್ ಹೇಳೋದೇನು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅಮಿತ್ ಶಾ ಅವರು ಪ್ರಧಾನಮಂತ್ರಿ ಆಗಲ್ಲ, ಬದಲಾಗಿ ನಾವು ನಿತಿನ್ ಗಡ್ಕರಿ ಅವ್ರನ್ನ ಅಲ್ಲಿಗೆ ನೇಮಿಸ್ತೇವೆ ಅಂತ. ಜೊತೆಗೆ ಇನ್ನೊಂದೇನಂದ್ರೆ ನಿತಿನ್ ಗಡ್ಕರಿ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಈ ಮೊದಲೇ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಚುನಾವಣೆಯಲ್ಲೇ ಪ್ರಧಾನಮಂತ್ರಿಯಾಗಿ ನಿತಿನ್ ಗಡ್ಕರಿ ಅವ್ರನ್ನ ಮಾಡಬೇಕು ಅನ್ನೋದು ಆರ್ ಎಸ್ ಎಸ್ನ ಆಸೆ ಆಗಿತ್ತು. ಕಾರಣ ಏನಂದ್ರೆ ನಿತಿನ್ ಗಡ್ಕರಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು, ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದಂಥವ್ರು. ನರೇಂದ್ರ ಮೋದಿ ಅವರು ಬ್ರಾಹ್ಮಣೇತರ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಸೊ ಹಾಗಾಗಿ ಮೋದಿಕ್ಕಿಂತಲೂ ನಿತಿನ್ ಗಡ್ಕರಿ ಮೇಲೆ ಆರ್ ಎಸ್ ಎಸ್ಗೆ ಅಕ್ಕರೆ ಜಾಸ್ತಿ. ಸೊ ಹಾಗಾಗಿ ನಿತಿನ್ ಗಡ್ಕರಿ ಅವ್ರನ್ನ ಏನಾದರೂ ಮಾಡಿ ಪ್ರಧಾನಮಂತ್ರಿಯಾಗಿ ಅಭ್ಯರ್ಥಿಯಾಗಿ ಮಾಡಲೇಬೇಕು, ಪ್ರಧಾನಮಂತ್ರಿ ಮಾಡಲೇಬೇಕು ಅಂತ ಹಠ ಹಿಡಿದು ಕೂತಿರ್ತಕ್ಕಂಥದ್ದು ಅಂದ್ರೆ ಅದು ಆರ್ ಎಸ್ ಎಸ್. ಸೊ ಈಗೇನಾಗಿದೆ ಅಂದ್ರೆ ನೋಡಿ, ನಿಜವಾಗಲೂ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿದ್ದು ಅಡ್ವಾಣಿ. ಅಲ್ಲಿಂದ ರಥಯಾತ್ರೆಯನ್ನ ಮಾಡುವ ಮುಖಾಂತರ ಇಡೀ ದೇಶವನ್ನು ಸಂಚಾರ ಮಾಡಿ ರಾಮನ ಹೆಸರಲ್ಲಿ ಗಲಭೆಗಳನ್ನ ಮಾಡಿಸಿ, ಹೊಡೆದಾಟಗಳನ್ನ ಮಾಡಿಸಿ ಭಾರತೀಯ ಜನತಾ ಪಕ್ಷ ಜೀವ ಭಾರತೀಯ ಜನತಾ ಪಕ್ಷವನ್ನ ಜೀವಂತವಾಗಿ ಇಟ್ಕೊಂಡ್ಬಂದಿದ್ದು ಅಂದ್ರೆ ಅದು ಅಡ್ವಾಣಿ. ಆದ್ರೆ ಯಾವಾಗ ನರೇಂದ್ರ ಮೋದಿ ಬಂದ್ರು, ನರೇಂದ್ರ ಮೋದಿ ಬಂದಾಗ ಎರಡ್ ಸಾವಿರದ ಹದಿನಾಲ್ಕರ ವೇಳೆಗೆ ಉಸಿರಾಡ್ತಾ ಇದ್ದಂಥ ಜನತಾ ಪಕ್ಷಕ್ಕೆ ಆಕ್ಸಿಜನ್ನ, ಅತ್ಯುತ್ತಮವಾದ ಆಕ್ಸಿಜನ್ ಕೊಡುವ ಮುಖಾಂತರ ಅದನ್ನ ಕಮಲವನ್ನು ಅರಳುವಂತೆ ಮಾಡಿದ್ರು. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಮೋದಿ ಅಲೆಯನ್ನು ಸೃಷ್ಟಿ ಮಾಡಿದ್ರು. ಎಲ್ಲಿ ನೋಡಿ ಜಸ್ಟ್ ಮೋದಿ ಹೆಸರು ಹೇಳ್ಕೊಂಡು ಎಂತರೇ ಚುನಾವಣೆ ನಿಂತ್ಕೊಂಡ್ರು ಕೂಡ ಜನ ಅವ್ರನ್ನ ಗೆಲ್ಲಿಸಿ ಕಳಿಸ್ತಾರೆ ಅನ್ನೋ ಮಟ್ಟಕ್ಕೆ ಅವರು ಪಕ್ಷವನ್ನ ತಂದು ನಿಲ್ಲಿಸಿದ್ರು. ಅಂತಹ ನರೇಂದ್ರ ಮೋದಿ ಅವರು ಇವತ್ತು ರಾಜಕೀಯ ನಿವೃತ್ತಿಯನ್ನು ಘೋಷಿಸಬೇಕಾದಂಥ ಸ್ಥಿತಿ ಬಂದಿದ ಸ್ಥಿತಿ ಬಂದು ನಿಂತಿದೆ. ಸೊ ಇಲ್ಲ, ನನ್ನ ದೇಶದಲ್ಲೆಲ್ಲ ನನ್ನ ಹೆಸರು ಹೇಳ್ಕೊಂಡು ಜನ ನಾನು ಬರೀ ನಿಂತ್ಕೊಂಡ್ರೆ ಸಾಕು ಜನ ಓಟ್ ಕೊಡ್ತಾರೆ ಅನ್ನೋ ಸ್ಥಿತಿ ಈಗ ನರೇಂದ್ರ ಮೋದಿ ಅವ್ರಿಗಿಲ್ಲ. ಈಗ ಅಟ್ ಪ್ರೆಸೆಂಟ್ ನರೇಂದ್ರ ಮೋದಿ ಸ್ಥಿತಿ ಏನಾಗಿದೆ ಅಂದ್ರೆ ಮೋದಿ ಮ್ಯಾಜಿಕ್ ಮಾಯವಾಗಿದೆ. ಮೋದಿ ಹೆಸರು ಹೇಳಿ ಯಾರೂ ಕೂಡ ಓಟ್ ಹಾಕಂತವ್ರು ಟೆನ್ ಪರ್ಸೆಂಟ್ ಕೂಡ ಇಲ್ದಂಗಾಗಿದ್ದಾರೆ. ಈಗ ಮೊದಲೆಲ್ಲ ಸರಿ ಮೋದಿ ಮೋದಿ ಅಂದ್ರೆ ಸಾಕು ಓಟ್ ಬೀಳ್ತಾ ಇದ್ವು. ಆದ್ರೆ ಈಗೇನಾಗಿದೆ, ಮೋದಿ ಅವರ ಹೆಸರು ಹೇಳಿದ್ರೆ ಓಟ್ ಹಾಕಲ್ಲ ಅನ್ನೋ ಸ್ಥಿತಿಗೆ ಬಂದಿದೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ನಿಮಗೆ ಸ್ಪಷ್ಟವಾಗಿ ಒಂದು ಉದಾಹರಣೆಯನ್ನ ಕೊಡಬೇಕು ಅದಕ್ಕೆ ಅಂದ್ರೆ ಮಹಾರಾಷ್ಟ್ರ ಚುನಾವಣೆ. ಮಹಾರಾಷ್ಟ್ರದಲ್ಲಿ ಅಷ್ಟೊಂದು ಗೆಲುವಿಗೆ ಕಾರಣ ಒಂದು ಕಡೆ ಇವರು ಕೊಟ್ಟಂತ ಅಂಶಗಳು, ಇಲ್ಲಿ ಏನು ಬಿಟ್ಟಿ ಭಾಗ್ಯಗಳು ಅಂತ ಕರ್ನಾಟಕದಲ್ಲಿ ಕಿಂಡಲ್ ಮಾಡಿದ್ರು, ಅದೇ ಬಿಟ್ಟಿ ಭಾಗ್ಯಗಳನ್ನ ಉಚಿತಗಳನ್ನ ಮಹಾರಾಷ್ಟ್ರದಲ್ಲಿ ಹಂಚಿಕೆ ಮಾಡುವ ಮುಖಾಂತರ ಮತ್ತೊಮ್ಮೆ ಗೆಲುವನ್ನ ದಾಖಲಿಸಿದ್ರು ಭಾರತೀಯ ಜನತಾ ಪಕ್ಷ. ಆದರೆ ಅದಷ್ಟಕ್ಕೆ ಗೆದ್ದಿಲ್ಲ, ಅಲ್ಲಿ ಹಲವಾರು ಅನುಮಾನಗಳಿದಾವೆ. ಏನು ಇ ವಿ ಎಂ ತಿರ್ತಿದ್ರು ಅಥವಾ ಇ ವಿ ಎಂ ಯಾಕೆ ಮಾಡಿದ್ರು, ಈ ರೀತಿ ಎಲ್ಲ ಅನುಮಾನಗಳ ನಡುವೆ ಅವರು ಗೆದ್ದು ಬೀಗಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಅವ್ರು ಗೆದ್ದಿದ್ದಾರೋ ಅಲ್ಲೆಲ್ಲ ಇದೇ ಫಾರ್ಮುಲಾವನ್ನ ಕರ್ನಾಟಕದ ಏನು ಸಿದ್ದರಾಮಯ್ಯ ನೇತೃತ್ವದ ಉಚಿತಗಳಿದ್ವು ಆ ಎಲ್ಲ ಉಚಿತಗಳನ್ನ ಈಗ ಕಾಪಿ ಮಾಡಿ ಕಾಪಿ ಮಾಡಿ ಅಂತ ಇದ್ದಾರೆ. ಇನ್ನು ಡೆಲ್ಲಿಯಲ್ಲಿ ಅಂತೂ ಕೇಳುವಂತಿಲ್ಲ. ಚುನಾವಣೆಯ ಗೆಲ್ಲಿಕ್ಕೋಸ್ಕರ ಏನೆಲ್ಲ ಕೊಡ್ಬೋದು, ಒಂದು ಪಕ್ಷವಾಗಿ ಏನೆಲ್ಲ ಯೋಜನೆಗಳನ್ನು ಕೊಡ್ಬೋದು, ಫ್ರೀ ಯೋಜನೆಗಳನ್ನ ಅದನ್ನು ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಅದೇ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಘೋಷಣೆ ಮಾಡಿದಂಥ ಯೋಜನೆಗಳಿಗೆ ಬಿಟ್ಟಿ ಭಾಗ್ಯಗಳು, ಬಿಟ್ಟಿ ಯೋಜನೆಗಳು, ಈ ಯೋಜನೆಗಳನ್ನು ಕೊಟ್ಟರೆ ದೇಶನೇ ಮುಳುಗೋಗ್ಬಿಡುತ್ತೆ, ದೇಶ ದೇಶದ ಕತೆ ಅಧೋಗತಿ ಅಂತೆಲ್ಲ ಮಾತನಾಡಿದಂಥ ಮೋದಿ ಅವರೇ ಈಗ ಯೋಜನೆಗಳನ್ನು ಇಟ್ಕೊಂಡು ಕೂತಿದ್ದಾರೆ. ಕಾರಣ ಏನಂದ್ರೆ ಮೋದಿ ಮ್ಯಾಜಿಕ್ ನಡೀತಾ ಇಲ್ಲ, ಮೋದಿ ಫೇಸ್ ವ್ಯಾಲ್ಯೂ ಇಲ್ಲ, ಮೋದಿ ಫೇಸ್ಗೆ ಜನ ವೋಟ್ ಕೊಡೋದನ್ನ ನಿಲ್ಲಿಸಿದ್ದಾರೆ. ಸೊ ಹಾಗಾಗಿ ಈ ಯೋಜನೆಗಳ ಮುಖಾಂತರ ಅವರೀಗ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಆಗ ಹಾಗಾಗಿ ಈಗ ಆರ್ ಎಸ್ ಎಸ್ ಕೂಡ ಭಯ ಇಲ್ಲ. ಮೋದಿ ಒಂದು ವೇಳೆ ಏನೇ ತೀರ್ಮಾನ ತಗೊಂಡ್ರು ನಮಗೆ ಭಯ ಇಲ್ಲ. ಕಾರಣ ಏನಂದ್ರೆ ಮೋದಿಗೆ ಮೊದಲಿದ್ದಷ್ಟು ವರ್ಚಸ್ಸಿಲ್ಲ, ಮೊದಲಿದ್ದಂಥ ವರ್ಚಸ್ಸಿಗಿಲ್ಲ, ಆ ವರ್ಚಸ್ನ ಅವ್ರು ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಈಗ ಅವ್ರನ್ನ ಇಳಿಸಿ ಇಳಿಸ್ಲಿಲ್ಲ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈಗ ವರ್ಚಸ್ಸಿರ್ತಕ್ಕಂಥ ನಾಯಕ ಯಾರು ಅಂದ್ರೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ನಿತಿನ್ ಗಡ್ಕರಿ. ಸೊ ಅವರನ್ನ ಪ್ರಧಾನಮಂತ್ರಿಯಾಗಿ ಮಾಡಿದ್ರೆ ವರ್ಚಸ್ ಮತ್ತೆ ಬರುತ್ತೆ ಅನ್ನೋದು ಆರ್ ಎಸ್ ಎಸ್ ವಾದ. ಅಲ್ಲೇ ವರ್ಚಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಈ ದೇಶದ ಅತ್ಯುನ್ನತ ಹುದ್ದೆಯನ್ನೇರ್ಬೇಕನ್ನೋದು ಅಷ್ಟೇ ಆರ್ ಎಸ್ ಎಸ್ನ ಒಳತಂತ್ರ. ಇದು ನಿಜವಾಗ್ಲೂ ಹೊರಗಡೆ ಅಲ್ಲ, ಒಳತಂತ್ರ. ಏಕೆಂದ್ರೆ ಈಗ ಏನು ಪ್ರಧಾನಮಂತ್ರಿ ಮೋದಿ ಅವರಿದ್ದಾರೆ, ಅದು ಪ್ರೆಸೆಂಟ್ ಈಗ ಅವ್ರ ಸಮುದಾಯ ಅಹಿಂದ ಸಮುದಾಯ ಅಥವಾ ಹಿಂದುಳಿದ ವರ್ಗ ಸಮುದಾಯ ಅಂತ ಅಂತ ಅದು ಆಕ್ಚುಲಿ ಅದು ಮುಂದುವರೆದಂಥ ಸಮುದಾಯ. ಮೋದಿ ಸಮುದಾಯ ಏನಿದೆ ಆ ಸಮುದಾಯ ಮುಂದುವರೆದ ಸಮುದಾಯ ಇತ್ತು. ಆದರೆ ಮೋದಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅದರ ಅದನ್ನು ತಂದು ಹಿಂದುಳಿದ ವರ್ಗಕ್ಕೆ ಸೇರಿಸಿದ್ರು, ಒ ಬಿ ಸಿಗೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸೇರಿಸಿದ್ರು. ಅದಕ್ಕಿಂತ ಮೊದಲು ಅದು ಏನು ಮುಂದುವರೆದ ಸಮುದಾಯ ಆಗಿತ್ತು. ಸೊ ಹಾಗಾಗಿ ಈಗ ಅಹಿಂದ ಸಮುದಾಯ ಅಥವಾ ಹಿಂದುಳಿದ ವರ್ಗ, ಸೋಕಾಲ್ಡ್ ಹಿಂದುಳಿದ ಹಿಂದುಳಿದ ವರ್ಗ ಅಂತ ಅವ್ರು ಏನು ಹೇಳ್ಕೊತಾರೆ ಮೋದಿ ಅವರು, ಆ ಒಂದು ವರ್ಗದಲ್ಲಿರ್ತಕ್ಕಂಥ ನಾಯಕರನ್ನ ಪ್ರಧಾನಮಂತ್ರಿ ಅಂತ ಒಪ್ಪಲಿಕ್ಕೆ ಆರ್ ಎಸ್ ಎಸ್ಗೆ ಆರ್ ಎಸ್ ಎಸ್ ರೆಡಿ ಇಲ್ಲ, ಆರ್ ಎಸ್ ಎಸ್ ತಯಾರಿಲ್ಲ. ಸೊ ಹಾಗಾಗಿ ಪ್ರಧಾನಮಂತ್ರಿ ಹುದ್ದೆಗೆ ಬ್ರಾಹ್ಮಣ ಸಮುದಾಯದ ನಿತಿನ್ ಗಡ್ಕರಿ ಅವರನ್ನ ನೇಮಿಸಬೇಕು ಅಂತ ತಂತ್ರಗಳ ಮೇಲೆ ತಂತ್ರವನ್ನು ನಡೀತಾ ಇದೆ. ಸೊ ಇದು ಎಷ್ಟು ಯಾವ ರೀತಿ ಫಲ ನೀಡುತ್ತೋ ಗೊತ್ತಿಲ್ಲ. ಮೋದಿಯವರು ಇದಕ್ಕೆ ಒಪ್ತಾರ? ಮೋದಿಯವರು ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿತಾರ? ಇದು ನಿಜವಾಗಲೂ ಯಕ್ಷ ಪ್ರಶ್ನೆ. ಜೊತೆಗೆ ಇನ್ನೊಂದೇನಂತಂದ್ರೆ, ಮೋದಿ ಕೆಳಗಡೆ ಇಳಿದ್ರೆ ಅವರ ಏನು ಬೆಂಬಲಿಸಿದ್ದಾರ ಬೆಂಬಲಿಸಿದ್ದಾವಲ್ಲ ಮಿತ್ರ ಪಕ್ಷಗಳು, ಆ ಮಿತ್ರ ಪಕ್ಷಗಳು ಆ ಬೆಂಬಲವನ್ನು ಹಾಗೆ ಉಳಿಸ್ಕೊಳ್ತಾವ ಅಥವಾ ಆ ಬೆಂಬಲವನ್ನು ವಾಪಸ್ ತಗೊಂಡು ಇಂಡಿಯಾ ಒಕ್ಕೂಟದ ಕಡೆಗೆ ತಿರುಗ್ತಾವ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.